ಹಿರಿಯ ನಟ dharmendra ಅವರ ನಿಧನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪ ಸೂಚಿಸಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಒಂದು ಯುಗ ಅಂತ್ಯವಾದಂತಾಗಿದೆ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ವಿಷಾದ ವ್ಯಕ್ತಪಡಿಸಿದ್ದಾರೆ. ಅವರೊಬ್ಬ ಅಪ್ರತಿಮ ವ್ಯಕ್ತಿತ್ವ ಹಾಗೂ ಅದ್ಭುತ ನಟರಾಗಿದ್ದರು. ಅಭಿನಯದ ಮೂಲಕವಾಗಿ ಕೋಟ್ಯಂತರ ಜನರನ್ನ ತಮ್ಮತ್ತ ಸೆಳೆದಿದ್ರು, ರಂಜಿಸಿದ್ರು. ಪ್ರಧಾನಿ ನರೇಂದ್ರ ಮೋದಿಯವರು ಸಂತಾಪ ಸೂಚಿಸಿದ್ದಾರೆ. ಹಿರಿಯ ನಟ dharmendra ಅವರ ನಿಧನಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪ ಸೂಚಿಸಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಒಂದು ಯುಗವೇ ಅಂತ್ಯವಾದಂತಾಗಿದೆ. ಅವರು ಒಬ್ಬ ಅಪ್ರತಿಮ ವ್ಯಕ್ತಿತ್ವ ಹಾಗೂ ಅದ್ಭುತ ನಟರಾಗಿದ್ದರು. ಅಭಿನಯದ ಮೂಲಕವಾಗಿ ಕೋಟ್ಯಂತರ ಜನರನ್ನ ತಮ್ಮತ್ತ ಸೆಳೆದಿದ್ರು. ನಿರಂತರವಾಗಿ ಸಿನಿಮಾಗಳ ಮೂಲಕವಾಗಿ ರಂಜಿಸ್ತಾ ಬಂದರು. ಹೀಗಾಗಿ ಅವರ ಈ ಸಾವು ಭಾರತದ ಸಿನಿರಂಗಕ್ಕೆ ಒಂದು ಬಹುದೊಡ್ಡದಾಗಿರುವಂತಹ ನಷ್ಟ. ಇದನ್ನು ಭರಿಸುವ ಶಕ್ತಿ ಬೇರೆ ಯಾವುದೇ ನಟರಿಗೂ ಇಲ್ಲ. ಯಾಕಂದರೆ ಒಂದು ಯುಗವೇ ಅಂತ್ಯವಾದಂತಾಯಿತು. ಈಗ ಈ ದುಃಖವನ್ನು ಭರಿಸುವಂತಹ ಶಕ್ತಿಯನ್ನು ಆ ದೇವರು ಆ ಕುಟುಂಬಸ್ಥರಿಗೆ ಕೊಡಲಿ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂತಾಪ ಸೂಚಿಸಿದ್ದಾರೆ. ಇನ್ನು ಕಳೆದ 15 ದಿನಗಳ ಹಿಂದೆ ಒಂದು ಸುಳ್ಳು ಸುದ್ದಿ ಸಾಮಾಜಿಕ ಮಾಧ್ಯಮದಲ್ಲಿ ತೀವ್ರವಾಗಿ ಟೀಕೆಗೆ ಕಾರಣ ಆಗಿತ್ತು. ಅದಾದ ನಂತರ ನಟ dharmendra ಅವರು ಖುದ್ದು ನಡೆದುಕೊಂಡೇ ಆಸ್ಪತ್ರೆಯಿಂದ ಹೊರಗಡೆ ಬಂದು ವೆಹಿಕಲ್ ಹತ್ತಿ ಅಲ್ಲಿಂದ ತಮ್ಮ ಮನೆಗೆ ಹೋಗಿದ್ರು. ಆದರೆ ಈಗ ನಟ dharmendra ಇಲ್ಲ ಅನ್ನುವಂತಹ ವಿಚಾರ ಬರ ಸಿಡಿಲಿನಂತೆ ಬಂದಪ್ಪಳಿಸಿದೆ. ಈ ನಡುವೆ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಭಾರತೀಯ ಚಿತ್ರರಂಗದಲ್ಲಿ ಒಂದು ಯುಗ ಅಂತ್ಯವಾದಂತಾಗಿದೆ ಅಂತ ಕಂಬನಿ ಮಿಡಿದಿದ್ದಾರೆ. ಅವರೊಬ್ಬ ಅಪ್ರತಿಮ ವ್ಯಕ್ತಿತ್ವ ಹಾಗೂ ಅದ್ಭುತ ನಟರಾಗಿದ್ದರು. ತಮ್ಮ ಅಭಿನಯದ ಮೂಲಕವಾಗಿ ಅವರು ಇಡೀ ದೇಶಾದ್ಯಂತ ಕೋಟ್ಯಾಂತರ ಜನರನ್ನ ತಮ್ಮತ್ತ ಸೆಳೆದಿದ್ರು. ಅವರು ಇಲ್ಲ ಅನ್ನುವಂತಹ ವಿಚಾರ ಭಾರತೀಯ ಚಿತ್ರರಂಗಕ್ಕೆ ಭಾರಿ ನಷ್ಟ. ಅವರ ಕುಟುಂಬಸ್ಥರಿಗೆ ಈ ದುಃಖವನ್ನು ಭರಿಸುವಂತಹ ಶಕ್ತಿ ಆ ದೇವರು ಕೊಡಲಿ ಅಂತ ಪ್ರಧಾನಿ ನರೇಂದ್ರ ಮೋದಿಯವರು ಟ್ವೀಟ್ ಮಾಡಿದ್ದಾರೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಇನ್ನು ನಟ dharmendra ಅವರು ನಟಿಸಿದಂತಹ ಸಿನಿಮಾ ಶೋಲೆ ಸಿನಿಮಾ, ಇದನ್ನು ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ಇತಿಹಾಸವನ್ನೇ ಸೃಷ್ಟಿ ಮಾಡಿತ್ತು ಈ ಸಿನಿಮಾ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಇವತ್ತಿಗೂ ಕೂಡ ಶೋಲೆ ಸಿನಿಮಾದ ಒಂದೊಂದು ಡೈಲಾಗ್ಗಳು ಕೂಡ ಸಾಕಷ್ಟು ವೈರಲ್ ಆಗ್ತಾ ಇರುತ್ತೆ. ಇವತ್ತಿಗೂ ಒಂದು ಭಾರಿ ವೈಬ್ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಅಂತಹ ಒಂದು ಸಿನಿಮಾದಲ್ಲಿ ನಟ dharmendra ಅವರು ವೀರು ಅನ್ನುವಂತಹ ಒಂದು ಪಾತ್ರದಲ್ಲಿ ನಟನೆ ಮಾಡಿ, ಇನ್ನು ಕುತ್ತೋಂಕೆ ಸಾಮ್ನೆ ಮತ್ ನಾಚ್ನ ಬಸಂತಿ ಅನ್ನುವಂತಹ ಒಂದು ಡೈಲಾಗ್ ಏನಿದೆ ಅದು ಇವತ್ತಿಗೂ ಕೂಡ ಪ್ರತಿಯೊಬ್ಬರ ನಾಲಿಗೆಯಲ್ಲೂ ಬರುವ ಹಾಗಾಗತ್ತೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ವಿಲೆ ಪಾರ್ಲೆ ಚಿತಾಗಾರಕ್ಕೆ ಅವರ ಒಂದು ಪಾರ್ಥಿವ ಶರೀರವನ್ನು ಕೊಂಡೊಯ್ತಾ ಇರುವಂಥದ್ದು. ಇನ್ನು ಅವರ ಪುತ್ರ ಅಗ್ನಿಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ ಎನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ನಟ sunny deol ತಮ್ಮ ತಂದೆಯ ಚಿತೆಗೆ ಅಗ್ನಿಸ್ಪರ್ಶ ಮಾಡಿದ್ದಾರೆ. ಇನ್ನು ಅವರ ಕುಟುಂಬ ಕಳೆದ ಕೆಲವು ದಿನಗಳ ಹಿಂದೆ ಸುಳ್ಳು ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ಕೂಡ ಹೊರಹಾಕಿದ್ರು. ಆ ಸಂದರ್ಭದಲ್ಲಿ sunny deol ಅವರು ತೀವ್ರ ತರಾಟೆಗೆ ಕೂಡ ತೆಗೆದುಕೊಂಡಿದ್ರು ಆ ಸುಳ್ಳು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇದೇ ಕಾರಣಕ್ಕಾಗಿ ತಮ್ಮ ತಂದೆಯನ್ನ ಖುದ್ದಾಗಿ ನಡೆಸಿಕೊಂಡು ಬಂದು ಆ ಒಂದು ವೆಹಿಕಲ್ನಲ್ಲಿ ಹತ್ತಿಸಿ ಅಲ್ಲಿಂದ ತಮ್ಮ ಮನೆಗೆ ಕರೆದುಕೊಂಡು ಹೋಗಿದ್ರು. ಅಂದರೆ dharmendra ಅವರು ಯಾವುದೇ ರೀತಿಯಾದಂತಹ ಒಂದು ಅನಾರೋಗ್ಯ ಸಮಸ್ಯೆಗಳಿಂದ ಅವರು ಗುಣಮುಖರಾಗಿ ಯಾವುದೇ ಸಮಸ್ಯೆ ಇಲ್ಲದೆ ಫಿಟ್ ಆ್ಯಂಡ್ ಫೈನ್ ಆಗಿದ್ದಾರೆ ಅಂತ ಅವರ ಕುಟುಂಬ ಕೂಡ ಹೇಳ್ಕೊಂಡಿತ್ತು. ಆದರೆ ಮುಂಬೈ ನಿವಾಸದಲ್ಲಿ ವಿಶ್ರಾಂತಿ ಪಡೆದುಕೊಳ್ತಾ ಇದ್ರು. ಮುಂಬೈ ನಿವಾಸದಲ್ಲೇ ನಿಧನ ಹೊಂದಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನ್ನು ಬಾಲಿವುಡ್ನಲ್ಲಿ ಅವರನ್ನು ಹೀ ಮ್ಯಾನ್ ಅಂತಲೇ ಕರೆಯಲಾಗ್ತಾ ಇತ್ತು. ಸಾಕಷ್ಟು ಹೆಸರುವಾಸಿ ಕೂಡ ಆಗ್ತಾರೆ. ಇದರ ಜೊತೆಗೆ ಕರ್ನಾಟಕದ ನಮ್ಮ ರಾಮನಗರಕ್ಕೆ ಅವರಿಗೆ ಅವಿನಾಭಾವ ಒಂದು ಸಂಬಂಧ ನಂಟಿತ್ತು. ರಾಮನಗರವನ್ನು ಇಡೀ ಜಗತ್ತಿಗೆ ನಟ dharmendra ಅವರು ಪರಿಚಯ ಮಾಡ್ತಾರೆ. ಯಾವಾಗ ಶೋಲೆ ಸಿನಿಮಾ ಇಲ್ಲಿ ಚಿತ್ರೀಕರಣ ಆಯಿತು, ಆ ಸಂದರ್ಭದಲ್ಲಿ ಅಷ್ಟಾಗಿ ಹೆಸರು ಮಾಡಲಿಲ್ಲ. ಆದರೆ ಸಿನಿಮಾ ಬಿಡುಗಡೆ ಆಗಿದ್ದೇ ಆಗಿದ್ದು ರಾಮನಗರದ ಬೆಟ್ಟ ಶೋಲೆ ಬೆಟ್ಟ ಅಂತಲೇ ಪ್ರಸಿದ್ಧಿಯಾಗುತ್ತೆ. 1975ರಲ್ಲಿ ಈ ಸಿನಿಮಾ ತೆರೆ ಕಂಡು ಬ್ಲಾಕ್ ಬಸ್ಟರ್ ಸಿನಿಮಾ ಆಗಿ ಹೊರಹೊಮ್ಮಿತ್ತು.